ಜೈ ಶ್ರೀರಾಮ್. ಇವತ್ತು ಫ್ಯಾನ್ ಆದರೆ ಇದೆ, ಮಲ್ಕೊಳಕ್ಕೆ ಫ್ಯಾನ್ ಆದರೆ ಇದೆ, ಆದರೆ ಎರಡು ಅವರಿಂದ ಕರೆಂಟೇ ಇಲ್ಲ. ಇಲ್ಲಿ ಸೊಳ್ಳೆಗಳು ನನ್ನೇನು ಬಿಡ್ತಾ ಇಲ್ಲ ಇಲ್ಲಿ ಮಲ್ಕೊಳಕ್ಕೆ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಟೆಂಟ್ ಹೌಸ್ ಇದೆ, ಟೆಂಟ್ ಹೌಸ್ ಹಾಕ್ಕೊಂಡ್ರೆ ಇದ್ದಿದ್ದು ಶೆಕೆ. ಇವಾಗ ಶೆಡ್ ಬಿಚ್ಚಾಕ್ಬಿಟ್ಟಿದ್ದೀನಿ. ನೋಡೋಣ, ಟೆಂಟ್ ಹೌಸ್ ಹಾಕ್ಕೊಂಡ್ರೆ ಸೊಳ್ಳೆಗಳನ್ನ ನಾನು ನಿಲ್ಬೋದು. ಇವಾಗ ಅಷ್ಟು ಮಲ್ಕೊಳಕ್ಕೆ ಬಿಡ್ತಾ ಇಲ್ಲ ಸೊಳ್ಳೆಗಳು. ಓಕೆ, ಟೆಂಟ್ ಹೌಸ್ ಮಾಡೋಣ. ಈ ಟೆಂಟ್ ಹೌಸ್ನ ಹಾಕ್ಬೇಕಂದ್ರೆ ಹತ್ತು ಹತ್ತರಿಂದ ಹದಿನೈದು ನಿಮಿಷ ಬೇಕು. ಇವತ್ತಿನ ನಮ್ಮ ಮನೆ ರೆಡಿ ಆಯ್ತು. ಇವಾಗ ಇದ್ರೊಳಗಡೆ ಹೋಗ್ಬಿಟ್ಟು ಸಡನ್ನಾಗಿ ಜಿಪ್ ಹಾಕ್ಕೋಬೇಕು, ಅವಾಗ ಸೊಳ್ಳೆಗಳು ಒಳಗಡೆ ಬರಲ್ಲ. ಓಕೆ, ಜೈ ಶ್ರೀರಾಮ್, ಗುಡ್ ನೈಟ್. ಜೈ ಶ್ರೀರಾಮ್. ಇವತ್ತು ದಿನ ಮೂವತ್ತ ಎರಡು, ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಮತ್ತು ಕೇದಾರ್ನಾಥ್ ಯಾತ್ರಾ. ನಾನು ಕೇದ ಇವಾಗ ಅಯೋಧ್ಯೆ ಮುಗಿಸ್ಕೊಂಡು ಕೇದಾರ್ನಾಥ್ ಯಾತ್ರಾ ಹೋಗ್ತಾ ಇದ್ರೆ ಇಲ್ಲೊಂದು ಭವ್ಯವಾದ ಅದ್ಭುತವಾದ ಕಲೆಯಿಂದ ಕಟ್ಟಿರೋ ದೇವಸ್ಥಾನ ಒಂದಿದೆ. ಹೆಂಗಿದೆ ಅಂತ ನಾವೆಲ್ಲ ನೋಡೋಣ. ಇವಾಗ ಸೈಕಲ್ನಾದ್ರೆ ಇಲ್ಲಿ ಪಾರ್ಕ್ ಮಾಡಿದ್ದೀವಿ, ಆದರೆ ಇಲ್ಲಿ ಪಾರ್ಕ್ ಮಾಡಿದ್ದೀವಿ ನೋಡ್ಬೋದು. ಇಲ್ಲೆಲ್ಲ ನೋಡ್ಬೋದು ಎಷ್ಟು ಅದ್ಭುತವಾದ ಕಲೆಯಿಂದ ಕಟ್ಟಿದ್ದಾರೆ ಅಂತ. ಸಖತ್ತಾಗಿದೆ, ವೆರಿ ವೆರಿ ಬ್ಯೂಟಿಫುಲ್ ಕಲ್ಚರು. ಮತ್ತು ಹಾಗೆ ಇಲ್ಲಿ ಕಲ್ಯಾಣ ಮಂಟಪ ನೋಡೋದಾದ್ರೆ ಇನ್ನ ಇನ್ನ ವೆರಿ ವೆರಿ ಸಖತ್ತಾಗಿ ಕಟ್ಟಿದ್ದಾರೆ. ಇಲ್ಲಿ ಯಾವ ಥರ ಇದೆ ನೋಡಿ ಡಿಸೈನ್ಸ್ ಎಲ್ಲ. ಇದು ನೀರು ಬರೋದಿಕ್ಕೆ ಕಲ್ಯಾಣ ಮಂಟಪಕ್ಕೆ. ಅಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಕಲುಷಿತವಾಗ್ಬಿಟ್ಟಿದೆ, ಆದರೆ ಕಲ್ಯಾಣ ಮಂಟಪ ಮಾತ್ರ ಸಖತ್ತಾಗಿದೆ. ಇದನ್ನ ನೋಡಿಕೊಂಡು ಮತ್ತೆ ಹೀಗೆ ಮುಂದೆ ಸಾಗೋಣ. ಜೈ ಶ್ರೀರಾಮ್. ಇಲ್ಲಿ ಇವರು ಏನು ಎಣ್ಣೆನ ಮಾಡ್ತಾ ಇದ್ದಾರೆ, ತಯಾರು ಮಾಡ್ತಾ ಇದ್ದಾರೆ. ನಾನು ಕಡಲೆಕಾಯಿ ಎಣ್ಣೆ ಅನ್ಕೊಂಡೆ, ಆದ್ರೆ ಅಲ್ಲ ಅಂತೆ. ಅವರು ಹೆಸರು ಹೇಳ್ತಾ ಇದ್ದಾರೆ, ಏನು ಗೊತ್ತಾಗ್ತಿಲ್ಲ ನಂಗೂನು. ಬರೀ ಹಿಂದಿಯಲ್ಲಿ ಹೇಳ್ತಾವ್ರೆ, ಇಂಗ್ಲೀಷಲ್ಲಿ ಗೊತ್ತಾಗ್ತಿಲ್ಲ ನಂಗೇನಂತ. ಇದು ಮಾಡ್ತಾರೆ ನೋಡಿ, ಅಗೋ ಇದ್ರಾಗ ಹಾಕ್ಬಿಟ್ಟು ಮಾಡ್ತವ್ರೆ. ಏನಂತ ಈಗ ಈ ಹುಡುಗರೇ ಮಾಡ್ತಿರೋದು, ಏನಂತ ಗೊತ್ತಿಲ್ಲ ಅದು ಏನ ಎಣ್ಣೆ ಅಂತ. ಮೇಲೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ.
ಇದೆಲ್ಲ ಕಡಲೆಕಾಯಿ ಇದೆ, ಇದೆಲ್ಲ ಇದೆಲ್ಲ ಎಲೆ. ಆದ್ರೆ ಆ ಎಣ್ಣೆ ಏನ್ರದ ಅಂತ ಗೊತ್ತಿಲ್ಲ. ಇದೆಲ್ಲ ಬೇರೆ ಇದೇನೋ ಎಲೆ, ಇವಾಗ ಗೊತ್ತಾಯ್ತು. ಇದ್ರ ಹೆಸರು ಅಂತೂ ನನಗೆ ಗೊತ್ತಾಗ್ತಿಲ್ಲ. ಅದ್ರ ಹತ್ರ ಹೋಗ್ತಾ ಇದ್ರೆ ಸ್ಮೆಲ್ ಇರಕ್ ಆಗ್ತಾ ಇಲ್ಲ. ಅದು ಏನೋ ಬ್ಯಾಡ್ ಸ್ಮೆಲ್ ಅಂದ್ರೆ ಬ್ಯಾಡ್ ಸ್ಮೆಲ್. ಅಲ್ಲಿ ಹೋಗ್ತಾ ಇದ್ರೆ ಅವ್ರು ಹೆಂಗಿದಾರೋ ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ಇದನ್ನ ಔಷಧಿಗೆ ಯೂಸ್ ಮಾಡ್ಬೋದು. ನನಗೂ ಅದ್ರ ಹೆಸರು ಗೊತ್ತಿಲ್ಲ. ಗೂಗಲ್ ಮಾಡೋಣ ಅಂದ್ರೆ ಅದು ಫೋಟೋ ಹಿಡಿದ್ರೆ ತೋರ್ಸಲ್ಲ ಗೂಗಲಲ್ಲಿ, ಒಣಗೋಗಿದೆ ಅಲ್ವಾ ಅದಕ್ಕೆ. ಫೈನಲಿ ಅದನ್ನ ಇಲ್ಲಿ ಹೊಲದಲ್ಲಿ ಹಾಕಿದ್ದಾರೆ. ಅದ್ರ ಗಿಡನ ನೋಡ್ಬಿಟ್ಟು ಏನಂತ ತಿಳ್ಕೊಳೋಣ, ಯಾಕಂದ್ರೆ ನನಗೂ ಒಂಥರ ಎಕ್ಸೈಟಿಂಗ್ ಆಗಿದೆ, ತಿಳ್ಕೊಬೇಕು ಅನಿಸ್ತಿದೆ ಏನಂತ, ಅದು ಏನು ಎಣ್ಣೆ ಅಂತ. ನವರತ್ನ ಸ್ಮೆಲ್ ಬರ್ತಿದೆ ಅದೆಲ್ಲ ನನಗೆ ಅಲ್ಲಿ ಇವಾಗ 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 ನೀವು ನೋಡ್ತಿರೋದೆಲ್ಲ ಅದೇ, ಅವ್ರು ಬೇಯಿಸ್ತಾ ಇರೋದೇ. ಕೆಟ್ಟ ಸ್ಮೆಲ್ ಬರ್ತಾ ಇದೆ. ಇದೇನೋ ಔಷಧಿಗೆ ಯೂಸ್ ಆಗ್ಬೋದು. ಇಲ್ಲೆಲ್ಲ ಹಾಕಿದ್ದಾರೆ, ತುಂಬ ಹಾಕಿದ್ದಾರೆ. ಒಂದು ಕೆ ಜಿ ಎಣ್ಣೆ ಬಂದ್ಬಿಟ್ಟು ಎಂಟುನೂರಿಂದ ಒಂಬೈನೂರು ರೂಪಾಯಿ ಅಂತೆ ಅದು. ಅವರೇ ಮಾಡ್ತಾರೆ ಆ ಎಣ್ಣೆನ, ಅವರೇ ಮಾರ್ಬಿಡ್ತಾರೆ. ಮತ್ತೆ ಯಾವುದೋ ಹಳೆ ಕಾಲದ ಕಲ್ಯಾಣ ಮಂಟಪ ಅನ್ಸುತ್ತೆ, ದೇವಸ್ಥಾನ ಎಲ್ಲ ಹತ್ತು ಕಡೆ ಇದೆ.
Head southeast.
ಎಮ್ಮೆಗಳಿಗೆ ಸಿಕ್ಕಿದ್ರೆ ನೀರು ಈಗ ಸ್ನಾನ ಮಾಡ್ತಾನೆ ಇರ್ತವೆ ಹಗಲೆಲ್ಲ ಆಗಲಿ. ತುಂಬ ಸಕ್ಕತ್ತಾಗಿದೆ. ಹಳೇ ಕಾಲದ್ದು, ತುಂಬ ಹಳೆ ಕಾಲದ್ದೆಲ್ಲ ನೋಡ್ಬೋದು ನೀವು.
ನಮ್ಮ ಇಂಡಿಯಾದಾಗ ನೋಡಿ ಎಂತ ಎಂಥ ಟ್ಯಾಲೆಂಟ್ ಪರ್ಸನ್ಸ್ ಇದ್ದಾರೆ. ಒಂದು ಟೂ ವೀಲರ್ನ ಕೆಪಾಸಿಟಿ ಎಷ್ಟು ಅಂದರೆ ಒಂದು ನೂರು ಕೆ ಜಿ ಕೊಟ್ಟಿರ್ತಾರೆ ಅಷ್ಟೇ ಎಕ್ಸ್ಟ್ರಾ. ಆದರೆ ಇವರು ಅದಕ್ಕೆ ಏನೇನೋ ಈ ವೀಲ್ಗಳು ಕಟ್ಟಿ ಮತ್ತು ಇಂಜನ್ ಹಾಕಿ ಮತ್ತು ಇನ್ನೊಬ್ರು ಹತ್ತುತ್ತಾ ಇದ್ದಾರೆ. ಆ ಗಾಡಿ ಇರಬೇಕೋ ಬೇಡವೋ. ಈ ಹುಡುಗರಾದರೆ ಇಲ್ಲಿ ಕ್ರಿಕೆಟ್ ಆಡ್ತಾಯಿದ್ರು. ನನಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ, ನನ್ನ ಫೇವ್ರೆಟ್ ಗೇಮ್ ಕೂಡ. ಅದಕ್ಕೋಸ್ಕರ ಎರಡು ಬಾಲ್ ಆಡೋಣ ಅಂತ ಇಸ್ಕೊಂಡೆ. ಆದರೆ ನನಗೆ ಹೊಡೆಯೋಕ್ಕೆ ಎಲ್ಲ ಮರ್ತೋಗಿದ್ದೀನಿ. ನೋಡೋಣ ಯಾವ್ದನ ಬಾಲ್ ಹೊಡಿತೀನೇನೋ. ಇದಾದರೆ ವೈಡ್ ಬಾಲು. ನೆಕ್ಸ್ಟ್ ಬಾಲ್ ನೋಡೋಣ, ಅದೂ ವೈಡ್ ಬಾಲ್ ಆಗಿಬಿಟ್ಟು ಅವನು. ನಂಗೆ ಬೇಜಾರಾಗ್ತಿದೆ. ಈ ಬಾಲ್ ಮಾತ್ರ ಒಂದೇ ಒಂದೇ ಒಂದು ಬಾಲ್ ಹೊಡೆದಿದ್ದೀನಿ ಅಷ್ಟೇ ನಾನು. ಒಂದು ನಾಲ್ಕೈದು ಬಾಲ್ ಆಡಿದೆ, ಎಲ್ಲ ಮರ್ತೋಗಿದ್ದೀನಿ.
ಓ, ಎಷ್ಟು ಜನ, ಎಷ್ಟು ಚೆನ್ನಾಗಿದೆ ನೋಡಿ.
ತುಂಬ ಸಖತ್ತಾಗಿದೆ ನೇಚರ್ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಭಯ್ಯ ಬಾಯ್ ಬಾಯ್.
ಈ ಹುಡುಗರು ನೋಡಿದ್ರೆ ಆಡ್ತಾ ಇದ್ದಾರೆ, ನನಗೂ ಆಡ್ಬೇಕು ಅನಿಸ್ತಿದೆ, ಬಟ್ ನಾನು ಹೊರಡ್ಬೇಕಲ್ವ, ಅದಕ್ಕೋಸ್ಕರ ಇವ್ರಿಗೆಲ್ಲ ಬಾಯ್ ಹೇಳ್ಬಿಟ್ಟು ಹಂಗೆ ಹೋದೆ. ಇದು ಶ್ರೀರಾಮನ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇಲ್ಲೇ ಇದೆ. ಅದೇ ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ನನಗೆ ಇಲ್ಲಿ ಸ್ಟೇ ಆಗೋಕ್ಕೆ ಒಪ್ಕೊಂಡಿದ್ದಾರೆ. ಆದರೆ ಮತ್ತೆ ಇವಾಗ ಪೂಜೆ ಮಾಡ್ತಾಯಿದ್ದಾರೆ ಅವರು. ನೋಡೋಣ, ಈ ಒಂಥರ ಡಿಫ್ರೆಂಟ್ ಕಲ್ಚರಲ್ಲಿ ಮಾಡ್ತಾಯಿದ್ದಾರೆ ಪೂಜೆ. ನಾನು ಯಾವತ್ತೂ ನೋಡಿಲ್ಲ ಅವ್ರು ಮಾಡ್ತಿರೋ ಪೂಜೆನ, ಯಾಕಂದರೆ ಡಿಫ್ರೆಂಟ್ ಕಲ್ಚರಲ್ಲಿ ಮಾಡ್ತಿದ್ದಾರೆ. ಸೊ ನಾನು ಕೂಡ ಅವ್ರ ಜೊತೆ ಜಾಯ್ನ್ ಆಗಿಬಿಟ್ಟು ಎಂಜಾಯ್ ಮಾಡ್ತಾಯಿದ್ದೀನಿ. ಮಾಡೋಣ, ನೋಡೋಣ ಯಾವ ಥರ ಮಾಡ್ತಾರೆ ಪೂಜೆ ಅಂತೆಲ್ಲ.
आपको सच में मालूम नहीं ये गांव का नाम है? भाई यार, आप इधर ही है ना? इधर से है ना? ठीक है ठीक है. ಈ ಊರು ಹೆಸರು ಗೊತ್ತಿಲ್ಲ ಅಂತ ಈ ಹುಡ್ಗ ಈ ಹುಡ್ಗನ್ಗೆ. ಇದೇ ಊರೇ ಹುಡ್ಗ. ಇನ್ನ ಎಂತ ಎಂತವ್ರು ಇದಾರೋ ಏನ್ ಕತೆನ. ಜೈ ಶ್ರೀರಾಮ್. ರೋಡಲ್ಲಿ ಒಬ್ಬ ಹುಡುಗ ಸಿಗ್ದ. ಈಗ ಇವನೇ. ಅಪ್ಪನ
ಮೊಹಮ್ಮದ್ ಫರ್ಮಾನ್.
ಮೊಹಮ್ಮದ್ ಫರ್ಮಾನ್ ಅಂತೆ. ನನಗೆ ಮಾವಿನಕಾಯಿ ಇಸ್ಕೊಡಕ್ಕೆ ಹೋಗ್ಬಿಟ್ಟು ಅಲ್ಲಿ ಇಸ್ಕೊಂತವನೆ. ಕಾಸು ಕೊಡ್ತೀನಿ ಅಂದ. ಬೇಡ ಅಂದ್ಬಿಟ್ಟು ನಾನೇ ಕೊಟ್ಟು ಮತ್ತೆ ಅವನು ನನ್ನ insta I D, YouTube I D ಎಲ್ಲ ಇಸ್ಕೊಂಡ. ಕನ್ನಡಿಗರೇ.
ಕನ್ನಡಿಗರೇ, ಕನ್ನಡಿಗರೇ.
ಹಾ, ಜೈ ಕರ್ನಾಟಕ ಮಾತೆ. ಜೈ ಶ್ರೀರಾಮ್ ಎಲ್ಲರಿಗೂ. ನಾವಿವಾಗ ಉತ್ತರ ಪ್ರದೇಶದ ಫತೇಪುರ್ ಅನ್ನೋ ಊರ್ನಾಗಿದ್ದೀವಿ. ನನ್ನ ಹಿಂದೆ ಒಂದು ನದಿ ಹರಿತಾ ಇದೆ. ಈ ಕೆನಲ್ ಹೆಸರು ಏನಂದ್ರೆ ಶಾರದಾ ಕೆನಲ್ಲು. ಇದು ತುಂಬಾ ಸ್ಪೀಡಾಗಿ ಹರಿತಾ ಇದೆ. ಉತ್ತರ ಪ್ರದೇಶದಾಗ ಫತೇಪುರ್ ಅನ್ನೋ ಊರ್ನಾಗಿರೋದು ಎಷ್ಟು ನೋಡೋಣ ಬನ್ನಿ, ಎಷ್ಟು ಸ್ಪೀಡಾಗಿ ಬರ್ತಾ ಇದೆ ಅಂತ. ಇನ್ನ ಈ- ಎಷ್ಟು ಅಗಲ ಕೂಡ ಇದೆ ನೋಡಿ. ತುಂಬಾ ಸ್ಪೀಡ್ ಇದೆ. ಏನಾನ ನಾವ್ ಈಜೆ ಬಾ ಆಡ್ಬೇಕಂದ್ರೂ ಕೂಡ ಹೊಲ್ಟೋಗ್ತೀವಿ ಮೇಲೆ, ಹಂಗೆ ಹೊಲ್ಟೋಗ್ತೀವಿ ಕೊಚ್ಕೊಂಡು. ಹತ್ ಕಡೆ ನೋಡೋಣ ಎಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ಬೋದು, ಇನ್ನ ಸ್ಪೀಡು ಇಲ್ಲೆಲ್ಲ. ಈ ಜನ ಆಡ್ಬೇಕಂದ್ರೆ ಕೊಚ್ಕೊಂಡು ಹೊಲ್ಟೋಗೋದಂತೂ ಗ್ಯಾರಂಟಿ, ಅಷ್ಟು ಸ್ಪೀಡಾಗಿ ಹೋಗ್ತಾ ಇದೆ. ಓಕೆ, ಇಲ್ಲಿಂದ ಮತ್ತೆ ಮುಂದಕ್ಕೆ ನಮ್ಮ ಪ್ರಯಾಣ ಸಾಗುತ್ತೆ. ನಾನು ಇವಾಗ ದಿನಕ್ಕೆ ಬರೀ ಐವತ್ತು ಕಿಲೋಮೀಟ್ರ್ ಹೋಗೋದೇ ತುಂಬ ಕಷ್ಟ ಆಗೋಗಿದೆ. ಯಾಕಂದರೆ ನನ್ನ ಸೈಕಲ್ ತುಂಬ ವೆಯ್ಟ್ ಆಗಿದೆ. ಇವಾಗ ಒಂದು ಸ್ಟವ್ ಕೂಡ ತಗೊಂಡಿದ್ದೀನಿ, ಚಿಕ್ಕ ಸ್ಟವ್. ಯಾಕಂದರೆ ಹೋಟ್ಲ್ ನನಗೆ ಇಲ್ಲಿ ನಾರ್ತ್ ಇಂಡಿಯಾದಲ್ಲಿ ಫುಡ್ಡು ಸೆಟ್ ಆಗ್ತಾ ಇಲ್ಲ. ಆ ರೊಟ್ಟಿ ಅಂತೂ ನಾನು ತಿನ್ನೋಕ್ಕಾಗ್ತಿಲ್ಲ. ಮತ್ತೆ ಎಲ್ಲಿ ಸಿಕ್ಕರೆ ಅಲ್ಲಿ ಹೋಟ್ಲು ಅರ್ಜೆಂಟ್ ಎಮರ್ಜೆನ್ಸಿಗೆಲ್ಲ ಸಿಗಲ್ಲ. ಹಳ್ಳಿಗಳ ಮೇಲೆ ಬರ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ನಾನು ಒಂದು ಸ್ಟವ್ನ ತಗೊಂಡಿದ್ದೀನಿ, ನೋಡ್ಬೋದು. ಅದಕ್ಕೆ ನನ್ನ ಸೈಕಲ್ ತುಂಬ ವೆಯ್ಟ್ ಜಾಸ್ತಿ ಆಗಿದೆ. ದಿನಕ್ಕೆ ನಲ್ವತ್ತರಿಂದ ಐವತ್ತು ಕಿಲೋಮೀಟ್ರ್ ಅಷ್ಟೇ ಹೋಗೋದು ಈ ನಡುವೆ. ಜೈ ಶ್ರೀರಾಮ್, ಹರ್ ಹರ್ ಮಹಾದೇವ. ಈಗ ನೀವು ಸ್ಪೀಡ್ನ ನೋಡ್ಬೋದು, ಹರಿತಾ ಇರೋದು ಸ್ಪೀಡು. ಇಲ್ಲಿ ಕೂಡ ಅಷ್ಟೇ.
ಈ ಸ್ಟೌವ್ನ ತಗೊಂಡು ನಾನು ಫುಲ್ ಟಯರ್ಡ್ ಆಗೋಗಿದ್ದೀನಿ. ತುಳಿಯೋಕ್ಕಂತೂ ಆಗ್ತಾಯಿಲ್ಲ. ಸುಮಾರು ಅಂದರೆ ಒಂದು ಹತ್ತು ಕೆ ಜಿ ಜಾಸ್ತಿ ಆಗೋಗಿದೆ.
ಭಯ್ಯ ಪೈಸಾ नहीं चाहिए, फ्री में ले लो, ಫ್ರೀ ಫ್ರೀ. हाँ.
पैसा नहीं चाहिए मेरे को, उसमें ज़्यादा वेट हो गया, ज़्यादा हो गया लगेज. ಜೈ ಶ್ರೀರಾಮ್. ನನಗೆ ಇದೆಲ್ಲ ವೆಯ್ಟ್ ಜಾದ ಜಾಸ್ತಿ ಆಗೋಗಿತ್ತು, ಅದಕ್ಕೋಸ್ಕರ ಈ ಇವ್ರಿಗೆ ಕೊಟ್ಬಿಟ್ಟು ಹೋಗ್ತಾ ಇದೀನಿ ಮುಂದಕ್ಕೆ. ನನ್ನ ಕೈಲಂತೂ ಸೈಕಲಲ್ಲಿ ಆಗ್ತಾ ಇಲ್ಲ, ಎತ್ಕೊಂಡು ಹೋಗ್ಬೇಕು ಅದನ್ನ. ಒಂದು ಹತ್ತು ಹನ್ನೆರಡು ಕೆ ಜಿ ಜಾಸ್ತಿ ಆಗೋಯ್ತು, ಅದಕ್ಕೋಸ್ಕರ ತುಳಿಯೋಕ್ಕಾಗಿಲ್ಲ, ಇಲ್ಲಿ ಕೊಟ್ಬಿಡ್ತಾ ಇದ್ದೀನಿ. ನಾವು ಬೆಳಿಗ್ಗೆ ನೋಡಿದ್ವಲ್ಲ ಶಾರದಾ ರಿವರು, ಅದು ಇವಾಗ ಇಲ್ಲಿ ಒಂದೇ ಆಗಿ ಹರಿತಾ ಇದೆ. ತುಂಬಾ ದೊಡ್ಡದಾಗಿ ಹರಿತಾ ಇದೆ. ಎಷ್ಟು ಅಗಲ ಅಂದ್ರೆ ಸುಮಾರು ಒಂದು ಐವತ್ತು ಮೀಟರ್ ಅಗಲು ಹರಿತಾ, ಅಗಲ ಅಷ್ಟು ಅಗಲ ಅಡಿ ಹರಿತಾ ಇದೆ ಇದು. ನೋಡೋಣ, ನೋಡ್ಬೋದು ಎಷ್ಟು ಅಗಲ ಹರಿತಾ ಇದೆ ಅಂತ. ಅಲ್ಲಿ ಬ್ರಿಡ್ಜ್ ಸಖತ್ತಾಗಿದೆ, ತುಂಬಾ ನೀರು ಹೋಗ್ತಾ ಇದೆ ಇದು ಶಾರದಾ ನದಿಯಲ್ಲಿ.
ನನಗಂತೂ ಸ್ವಿಮ್ಮಿಂಗ್ ಮಾಡ್ಬೇಕು ಅನಿಸ್ತಿದೆ, ಆದರೆ ಸ್ವಲ್ಪ ಭಯ, ಯಾಕಂದರೆ ನೀರು ತುಂಬ ಜಾಸ್ತಿ ಹೋಗ್ತಾ ಇದೆ. ಬಟ್ ಬಟ್ ಜೊತೆನೂ ಕೂಡ ಯಾರೂ ಇಲ್ಲ ಈಜಾಡೋಕ್ಕೆ. ಅದಕ್ಕೋಸ್ಕರ ಈಜೇನು ಬೇಡಪ್ಪ ಅಂದ್ಕೊಂಡು ಮುಂದೆ ಇದೆಲ್ಲ ನೋಡಿಕೊಂಡು ತುಂಬ ಖುಷಿ ಆಗ್ತಿದೆ ಇಂಥ ಪ್ಲೇಸ್ಗಳನ್ನ ನೋಡ್ತಾ ಇದ್ದರೆ. ಹಾಗೆ ಚಿಕ್ಕ ರೋಡು ಮುಂದೆ ಬರ್ತಾ ನೋಡ್ಬೋದು ಎಷ್ಟು ಚೆನ್ನಾಗಿ.
ಇತ್ ಕಡೆ ಮಣ್ಣು ನೋಡ್ಬೋದು ಹೇಗಿದೆ ಅಂತ. ಏನಕ್ಕೂ ಯೂಸ್ ಆಗಲ್ಲ ಇದು, ಒಳ್ಳೆ ಸಿಮೆಂಟ್ ಪುಡಿ ಇದ್ದಂಗಿದೆ ನೋಡಿ, ಸಿಮೆಂಟ್ ಪುಡಿ ಇದ್ದಂಗಿದೆ, ಏನಕ್ಕೂ ಯೂಸ್ ಆಗಲ್ಲ. ನನಗೆ ಈಜು ಬರುತ್ತೆ, ಬೇಕಾದರೆ ನಾನು ಇಲ್ಲಿಂದ ಅಲ್ಲಿ ಗಂಟೆ ಕೂಡ ಹೋಗ್ತೀನಿ, ಬಟ್ ಜೊತೆಯಲ್ಲಿ ಯಾರನ್ನ ಅವರು ಕೂಡ ಬರಬೇಕು, ಅಷ್ಟು ಧೈರ್ಯ ಇದೆ ನನಗೆ. ಈಜು ಬರುತ್ತೆ ನನಗೆ, ಆದರೆ ಇವಾಗೆಲ್ಲ ಸಾಹಸ ಮಾಡೋಕ್ಕೋಗಲ್ಲ ಅಷ್ಟೇ.
ನೋಡಿ, ಇವ್ರು ನೋಡಿದ್ರೆ ಗೊತ್ತಾಗುತ್ತೆ ನಾವು ಮಾಡಲೇಬೇಕಂದ್ರೆ ಎಷ್ಟು ಕಷ್ಟ ಬಂದರೂ ಕೂಡ ಏನು ಕೆಲಸ ಕೂಡ ಮಾಡ್ಬೋದು.
ಜೈ ಶ್ರೀರಾಮ್. ಇವತ್ತು ದಿನ ಮೂವತ್ತ ನಾಲ್ಕು, ಚಿಕ್ಕಬಳ್ಳಾಪುರದಿಂದ ಕೇದಾರ್ನಾಥ್ ಸೈಕಲ್ ಯಾತ್ರೆ. ನಾನೊಂದು ವಿಚಿತ್ರವಾದ ಪ್ರಾಣಿನಾದರೆ ಇಲ್ಲಿ ನೋಡಿದೆ, ಅದು ಯಾವ ಪ್ರಾಣಿ ಅಂತ ಗೊತ್ತಾಗ್ತಿಲ್ಲ. ಹತ್ರಕ್ಕೆ ಹೋಗೋಣ. ಅವಾಗಲೇ ಇತ್ ಕಡೆ ನೋಡ್ತಿದ್ದೆ ಒಂದು, ನೋಡಕ್ ಜಿಂಕೆ ತರ ಇದೆ, ಆದ್ರೆ ಕೊಂಬುಗಳೇನಿಲ್ಲ.
ಇವಾಗ ನಾನಿಲ್ಲಿ ಹೋಗ್ತಾ ಇದ್ರೆ ರೈಡ್ನ ಸೈಕಲ್ ಮೇಲೆ ಮಾಡ್ಕೊಂಡು ಯಾವ ಥರ ಇದೆ ಅಂದರೆ ಜಂಗಲ್ ಸಫಾರಿ ಥರ ಇದೆ ನೋಡೋಕ್ಕೆ.
ಹಾ, ಜಿಂಕೆಗಳೇ ಇವು.
ಸೇಮ್ ವ್ಯೂ ಥರ ಅದೇ ಥರ ಇದೆ ನೋಡಿ. ಜಂಗಲ್ ಸಫಾರಿಲೇ ನಂಗೆ ಇವಾಗ ಒಂದು ಪ್ರಾಣಿಗಳೆಲ್ಲ ಅಡ್ಡ ಬರ್ತಾ ಇದ್ದಾವೆ ನೋಡಿ.
ಪಾಪ ಓ ಗುರು, ಎಷ್ಟು ದೊಡ್ಡದಾಗಿದ್ದಾವೆ. ಏನಪ್ಪ ಇಷ್ಟು ದೊಡ್ಡದಾಗಿದೆ ಇವು. ಬೆಳಗ್ ಬೆಳಗ್ಗೆನೆ ತುಂಬಾ ಅದೃಷ್ಟ ಇದೆಲ್ಲ ನೋಡಿದ್ರೆ. ಓ, ಎಷ್ಟು ದೊಡ್ಡದಾಗಿ, ಹಸುಗಳಿಗಿಂತ ದೊಡ್ಡದಾಗಿದ್ದಾವೆ ಅವು ಜಿಂಕೆಗಳು. ಏನೋ ನನ್ಗಂತೂ ಗೊತ್ತಾಗ್ತಿಲ್ಲ. ಹಸ್ ಹಸು ಕರುಗಳಿಗೆಲ್ಲ ತುಂಬ ಹೈಟ್ ಇದೆ, ಎಮ್ಮೆಗಳಿಗಿಂತ ತುಂಬ ಹೈಟ್ ಇದೆ ಇದು. ನೋಡ್ಬೋದು ನೀವು. ನಾನು ಬಂದಿದ್ದಕ್ಕೆ ಓಡೋಗ್ತಾ ಇದ್ದೇವೆ. ಇದು ಮೂವತ್ತ್ನಾಲ್ಕನೇ ದಿನ ಚಿಕ್ಕಬಳ್ಳಾಪುರದಿಂದ ಕೇದಾರ್ ಕೇದಾರನಾಥ ಸೈಕಲ್ ಯಾತ್ರೆ. ನಾವಿವಾಗ ಎಲ್ಲಿದ್ದೀವಿ ಅಂದರೆ ಶಾರದಾ ರಿವರು ಹರಿತಾ ಇದೆ. ತುಂಬ ಬ್ಯೂಟಿಫುಲ್ ಆದಂಥ ನೇಚರ್ ಕೂಡ ಇದೆ ಇಲ್ಲಿ. ನೋಡೋಣ, ನೋಡ್ಬೋದು ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ.
ಈ ಭೂಮಿ ಮೇಲೆ ಇರೋ ಎಲ್ಲ ದೇವಸ್ಥಾನಗಳು ನೋಡಬೇಕಂತ ಆಸೆ ಇದೆ. ಇವಾಗ ಅದೇ ಶ್ರೀರಾಮ ದೇವಸ್ಥಾನಕ್ಕೆ ಬಂದಿದ್ವಿ, ನೋಡ್ಬೋದು. ನಾನು ಹೋಗೋ ದಾರಿಯಲ್ಲಿ ಯಾವುದೇ ದೇವಸ್ಥಾನ ಸಿಕ್ಕರೂ ಕೂಡ ನಾನು ವಿಸಿಟ್ ಮಾಡ್ತೀನಿ, ನೋಡ್ತೀನಿ, ಎಂಜಾಯ್ ಮಾಡ್ತೀನಿ ನನ್ನ ಲೈಫ್ನ. ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇಲ್ಲಿನ ಕಲ್ಚರ್ಗಳೇ ಇರ್ಬೋದು, ಏನೇ ಇರ್ಬೋದು, ತುಂಬ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ನನಗೆ ಇಷ್ಟ. ಅದಕ್ಕೋಸ್ಕರ ಪ್ರತಿ ಒಂದು ನೋಡೋಣ. ನಮ್ಮ ಭಾರತ ದೇಶದಾಗ ಏನೇನಿದಾವೆ ಎಲ್ಲ ನೋಡೋಣ. ಎಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಕಡೆಯಿಂದ ಇದು ಬೇರೆ ಟೆಂಪಲು.